Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಕನಸಲ್ಲಿ ಒಬ್ಬ ವ್ಯಕ್ತಿಯನ್ನ ಪದೇ ಪದೇ ಕನಸಲ್ಲಿ ಕಾಣುತ್ತೇವೆ ಅಂದ್ರೆ ಅದರ ಅರ್ಥ ಏನು ಅಂತ ತಿಳಿಯೋಣ. ಅಂದ್ರೆ ಅದು ಹುಡುಗ ಆಗಿರ್ಬೋದು ಅಥವಾ ಹುಡುಗಿ ಆಗಿರ್ಬೋದು ಅಥವಾ ಯಾವುದೇ ರೀತಿಯ ವ್ಯಕ್ತಿಗಳು ನಮ್ಮ ಕನಸಲ್ಲಿ ಪದೇ ಪದೇ ಕಾಣಿಸಿಕೊಳ್ಳುತ್ತಾರೆ ಅಂದ್ರೆ ಅದರ ಅರ್ಥ ಏನು ಅಂತ ತಿಳಿಯೋಣ. ಒಬ್ಬ ವ್ಯಕ್ತಿಯ ಬಗ್ಗೆ ಮತ್ತೆ ಮತ್ತೆ ಕನಸು ಕಾಣುವುದು ಅಂದ್ರೆ ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ನಿಮ್ಮ ಪ್ರತಿಕ್ರಿಯೆ ಮತ್ತು ಕನಸಿನಲ್ಲಿನ ಪರಿಸ್ಥಿತಿಯನ್ನ ಅವಲಂಬಿಸಿ ಇರುತ್ತೆ. ಅಂದ್ರೆ ನಿಮ್ಮ ಜೀವನ ಮತ್ತು ಅವರ ಬಗೆಗಿನ ನಿಮ್ಮ ಅಭಿಪ್ರಾಯವನ್ನ ಈ ಕನಸು ಅವಲಂಬಿಸಿ ಇರುತ್ತೆ. ಕನಸು ಅಂದ್ರೆ ಹೊಸ ಸಂಬಂಧಗಳು, ಪ್ರಯಾಣಗಳು ಮತ್ತು ಹೊಸ ಆಲೋಚನೆ ಅಂತ ಅರ್ಥ. ಜನರು ಅಥವಾ ಅಪರಿಚಿತರೊಂದಿಗೆ ಹೆಚ್ಚು ಹೊಂದಿಕೊಳ್ಳಲು ಮತ್ತು ಮಾತನಾಡಲು ಕನಸು ನಿಮ್ಮನ್ನ ಕೇಳ್ತಾ ಇರ್ಬೋದು. ಇನ್ನು ನೀವು ಸಿಲುಕಿರುವ ಬಾವಿಯಿಂದ ಹೊರಬರಲು ಇದು ಸಹಾಯ ಮಾಡುತ್ತೆ ಅಂತ ಕೂಡ ಹೇಳ್ಬೋದು. ಇನ್ನು ಒಬ್ಬ ವ್ಯಕ್ತಿಯ ಕನಸುಗಳು ಪದೇ ಪದೇ ನಿಮ್ಗೆ ಬೀಳುತ್ತೆ ಅಂದ್ರೆ ಒಬ್ಬ ವ್ಯಕ್ತಿಗೆ ರಹಸ್ಯ ಭಾವನೆಗಳನ್ನ ನೀವು ಹೊಂದಿರುತ್ತೀರಾ ಅಂತ ಹೇಳ್ಬೋದು. ಅಂದ್ರೆ ಅವರ ಬಗೆಗಿನ ನಿಮ್ಮ ಅಭಿಪ್ರಾಯವು ಕನಸಿನಲ್ಲಿ ಪದೇ ಪದೇ ಬರ್ತಾ ಇರ್ಬೋದು. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಒಬ್ಬ ವ್ಯಕ್ತಿಯನ್ನ ಪದೇ ಪದೇ ನೋಡ್ತೇವೆ ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಒಬ್ಬ ವ್ಯಕ್ತಿಯನ್ನ ನೀವು ಕನಸಲ್ಲಿ ಪದೇ ಪದೇ ನೋಡ್ತೀರಾ ಮತ್ತು ಆ ವ್ಯಕ್ತಿಯ ಪರಿಚಯ ನಿಮ್ಗೆ ಇದೆ ಅಂದ್ರೆ ನಿಮ್ಗೆ ತಿಳಿದಿರುವ ವ್ಯಕ್ತಿಯನ್ನೇ ನೀವು ಪುನಃ ಪುನಃ ಕನಸಲ್ಲಿ ನೋಡ್ತೀರಾ ಅಂದ್ರೆ ಇದರರ್ಥ ಹೊಸ ಯೋಜನೆ ಅಥವಾ ನಿಮ್ಮ ಜೀವನದಲ್ಲಿ ಉತ್ತೇಜಕವಾದ ಏನಾದ್ರೂ ಶೀಘ್ರದಲ್ಲೇ ಸಂಭವಿಸುತ್ತೆ ಅಂತ ಅರ್ಥ. ಇನ್ನು ಹೊಸ ಸಾಹಸಗಳು ಮತ್ತು ಲಾಭಗಳು ಇರುತ್ತೆ ಅಂತ ಕೂಡ ಅರ್ಥ. ಇನ್ನು ಹಠಾತ್ ಪ್ರಸ್ತಾಪ ಎಂಬ ಅರ್ಥ ಕೂಡ ಇದೆ. ಇನ್ನು ನಿಮ್ಮ ಉಳಿವಿಗಾಗಿ ಒಬ್ಬ ವ್ಯಕ್ತಿಯೊಂದಿಗೆ ಸಹಕರಿಸಲು ನಿಮ್ಮನ್ನ ಒತ್ತಾಯಿಸಲ್ಪಡುತ್ತೆ ಎಂಬ ಅರ್ಥ ಕೂಡ ಇದೆ. ಎರಡನೆಯದಾಗಿ, ಒಬ್ಬ ವ್ಯಕ್ತಿಯನ್ನ ನೀವು ಕನಸಲ್ಲಿ ಪದೇ ಪದೇ ನೋಡ್ತಾ ಇದ್ದೀರಿ, ಆದ್ರೆ ಆ ವ್ಯಕ್ತಿಯು ನಿಮ್ಗೆ ಪರಿಚಯ ಇಲ್ಲ ಅಂದ್ರೆ ಪರಿಚಯ ಇಲ್ಲದ ವ್ಯಕ್ತಿಯನ್ನ ಕನಸಲ್ಲಿ ಮಾತ್ರ ನೀವು ನೋಡ್ತಾ ಇದ್ದೀರಿ ಅಂದ್ರೆ ಇದು ನಿಮ್ಮ ಜೀವನದಲ್ಲಿ ಯಾರಾದ್ರೂ ಬರ್ತಾರೆ ಅಂತ ಅರ್ಥ ಮತ್ತು ಇದು ಒಳ್ಳೆಯದಕ್ಕಾಗಿ ಆಗಿರುತ್ತೆ ಮತ್ತು ಇವುಗಳು ಕೆಲವು ಬದಲಾವಣೆಗಳನ್ನ ನಿಮ್ಮ ಜೀವನದಲ್ಲಿ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಇದು ಹೆಚ್ಚಾಗಿ ಇದು ಪ್ರಣಯಕ್ಕೆ ಸಂಬಂಧಪಟ್ಟಿರ್ಬೋದು. ಮೂರನೆಯದಾಗಿ, ಒಬ್ಬ ವ್ಯಕ್ತಿಯ ಕನಸುಗಳು ಮತ್ತು ನೀವು ಅತೃಪ್ತರಾಗಿದ್ದೀರಿ ಅಂತ ಕನಸಲ್ಲಿ ಕಾಣುವುದು ಅಂದ್ರೆ ನಿಮ್ಮ ಒಳ್ಳೆಯ ಉದ್ದೇಶಗಳು ಸರಿಯಾದ ಫಲಿತಾಂಶವನ್ನ ಪಡೆಯದೇ ಇರ್ಬೋದು. ಇದರರ್ಥ ನೀವು ಯಾರೊಬ್ಬರಿಂದ ಮೋಸ ಹೋಗ್ಬೋದು. ಇನ್ನು ಅಂತಹ ಕನಸಿನ ನಂತರ ನೀವು ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು.